ಎಲ್ಲರಿಗೂ ತರಗತಿಗೆ ಸ್ವಾಗತ. ಇಂದು ನಾವೇನಂತಂದ್ರೆ ಸಂವಿಧಾನದಲ್ಲಿ ಭಾಗ ನಾಲ್ಕು ಎ ಉಲ್ಲೇಖವಾದ ಮೂಲಭೂತ ಕರ್ತವ್ಯಗಳ ಬಗ್ಗೆ ನೋಡೋಣ. ಭಾಗ ನಾಲ್ಕು ಎ ಏನು ಸಂಬಂಧಪಡ್ತಂದ್ರೆ ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಪಡ್ತದೆ. ಅದರಲ್ಲಿ ಏನಂದ್ರೆ ವಿಧಿ ಒಂದೇ ಇದೆ, ಐವತ್ತೊಂದು ಎ ಅಂತೇಳಿ. ಇದ್ರಾಗ ಏನಂತಂದ್ರೆ ಒಟ್ಟಾಗಿ ಏನಂತಂದ್ರೆ ನಮ್ಮ ಏನಂತಂದ್ರೆ ನಮ್ಮ ಸಂವಿಧಾನ ಪ್ರಾರಂಭವಾದಾಗ, ಇವಾಗಂದ್ರೆ ನಮ್ಮ ಸಂವಿಧಾನ ಅಂಗೀಕಾರದ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಅಂಗೀಕಾರ ಆಗ್ತದೆ. ಜಾರಿ ಬಂದದ್ದು ಅಂದ್ರೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು. ಅವಾಗ ಏನಂತಂದ್ರೆ ಮೂಲಭೂತ ಕರ್ತವ್ಯಗಳು ಸಂವಿಧಾನದಲ್ಲಿ ಉಲ್ಲೇಖವಾಗಿರಲಿಲ್ಲ. ಯಾವಾಗ ಅಂತಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿ ಮುಖಾಂತರ ಏನಂತಂದ್ರೆ ಐವತ್ತೊಂದು ಎ ವಿಧಿಯನ್ನು ಸೇರ್ಪಡೆ ಮಾಡಿದ್ದಾರೆ ಮತ್ತು ಭಾಗ ನಾಲ್ಕು ಎಯನ್ನು ಸೇರ್ಪಡೆ ಮಾಡಲಾಗಿದೆ. ಒಂದು ಯಾವ ಒಂದು ಸಮಿತಿಯ ಶಿಫಾರಸಿನ ಮೇರೆಗೆ ಅಂತಂದರೆ ಸರ್ದಾರ್ ಸ್ವರ್ಣ್ ಸಿಂಗ್ ಅವರ ಸಮಿತಿಯ ಶಿಫಾರಸಿನ ಮೇರೆಗೆ. ಇವರು ಸ್ವರ್ಣ್ ಸಿಂಗ್ ಅವರು ಏನು ಮಾಡ್ತಾರೆ ಅಂದ್ರೆ ಮೂಲಭೂತ ಕರ್ತವ್ಯಗಳೇನಂತಂದ್ರೆ ಎಂಟು ಮೂಲಭೂತ ಕರ್ತವ್ಯಗಳನ್ನು ಸೇ ಶಿಫಾರಸು ಮಾಡುತ್ತಾರೆ. ಇವರು ಶಿಫಾರಸು ಮಾಡಿದ ಎಂಟು. ಆದರೆ ಅಂದ್ರೆ ಅವಾಗಿನ ಇಂದಿರಾ ಗಾಂಧಿ ಅವರು ಇರ್ತಾರೆ ಪ್ರೈಮ್ ಮಿನಿಸ್ಟರ್. ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಅವಕ್ಕಿನ್ನ ಎರಡು ಸೇರ್ಪಡೆ ಮಾಡ್ತಾರೆ. ಎರಡು ಸೇರ್ಪಡೆ ಮಾಡಿ ಎಷ್ಟು ಅಂದ್ರೆ ಒಟ್ಟು ಹತ್ತು ಮೂಲಭೂತ ಕರ್ತವ್ಯಗಳನ್ನು ನಮ್ಮ ಸಂವಿಧಾನದಲ್ಲಿ ಸೇರ್ಪಡೆ ಮಾಡುತ್ತಾರೆ. ನೆಕ್ಸ್ಟ್ ನೋಡ್ರಿ, ಅದು ಮತ್ತೆ ಅಂದ್ರೆ ಎಂಬತ್ತಾರನೇ ತಿದ್ದುಪಡಿ ಮುಖಾಂತರ ಶಿಕ್ಷಣದ ಕರ್ತವ್ಯವನ್ನು ಹನ್ನೊಂದನೇ ಮೂಲಭೂತ ಕರ್ತವ್ಯವನ್ನಾಗಿ ಮಾಡಲಾಗಿದೆ ಎರಡು ಸಾವಿರದಾಗ. ಎಂಬತ್ತಾರನೇ ಮತ್ತು ಹನ್ನೊಂದನೇ ಅಂತಂತಂದ್ರೆ ಎಂಬತ್ತಾರನೇ ತಿದ್ದುಪಡಿ ಮೂಲಕ ಸೇರ್ಪಡೆ ಮಾಡಲಾಗಿದೆ. ಈ ಒಂದನೇ ನೋಡ್ರಿ, ಒಂದನೇ ಮೂಲಭೂತ ಕರ್ತವ್ಯ ಏನಂತಂದ್ರೆ ಸಂವಿಧಾನದ ರಾಷ್ಟ್ರಗೀತೆ, ರಾಷ್ಟ್ರಗೀತೆ ಅದಲ್ರಿ ಯಾವುದಾದ್ರಿ ಜನಗಣಮನ, ಅದನ್ನು ಗೌರವಿಸಬೇಕು. ಮತ್ತು ರಾಷ್ಟ್ರಧ್ವಜ, ನಮ್ಮ ಧ್ವಜ ಇದೆ ಅಲ್ರಿ ರಾಷ್ಟ್ರದ, ಆ ಧ್ವಜವನ್ನು ಗೌರವದಿಂದ ಕಾಣಬೇಕಂತ ಹೇಳ್ತಾರೆ. ಯಾವ್ದ್ರಿ ಐವತ್ತೊಂದು ಎ ಒಳಗೆ ಮತ್ತೆ ಎ ಸಭೆ ಎ ಬರ್ತದೆ. ನೆಕ್ಸ್ಟ್ ಅಂದ್ರೆ ಎರಡನೇದು ಏನಂತಂದ್ರೆ ಸ್ವತಂತ್ರ ಸಂಗ್ರಾಮದ ಧ್ಯೇಯಗಳನ್ನು ಗೌರವಿಸುವುದ್ರಿ. ನಮ್ಮ ನಾಡಿನ ಸ್ವತಂತ್ರ ಸಂಗ್ರಾಮದ ಧ್ಯೇಯಗಳ್ರಿ ಅಂದ್ರೆ ಸ್ವತಂತ್ರ ಹೋರಾಟಗಾರರ ಹೇಳಿಕೆಗಳು ಅಥವಾ ಅವರ ಮಾತುಗಳು, ಅವುಗಳನ್ನು ಗೌರವದಿಂದ ಕಾಣಬೇಕ್ರಿ. ನೆಕ್ಸ್ಟ್ ಅಂದ್ರೆ ಮೂರನೇದು ಭಾರತದ ಸಮಗ್ರತೆಯನ್ನು ಕಾಪಾಡುವುದು. ನಮ್ಮ ಭಾರತ ಏನಂತಂದ್ರೆ ಯೂನಿಯನ್ ಆಫ್ ಸ್ಟೇಟ್ಸ್ ಅಂತ ಇದೆ, ರಾಜ್ಯಗಳ ಒಕ್ಕೂಟ ಇದೆ. ಆದ್ದರಿಂದ ಏನಂತಂದ್ರೆ ನಮ್ಮ ಸಮಗ್ರತೆ ಏಕತೆಯನ್ನು ಕಾಪಾಡ್ಬೇಕಂತ ಹೇಳ್ತಾರೆ. ನಾಲ್ಕನೇದು ಏನಂತಂದ್ರೆ ದೇಶವನ್ನು ರಕ್ಷಿಸುವುದು. ದೇಶವನ್ನು ರಕ್ಷಿಸುವುದು ಅಂದರೆ ಯಾವುದೇ ಒಂದು ಸಂದರ್ಭದಲ್ಲಿ ಅಂತಂದ್ರೆ ಬಾಹ್ಯ ಆಕ್ರಮಣ ಆದಾಗ ಅಥವಾ ಯುದ್ಧ ಆದಾಗ ಏನಂತಂದ್ರೆ ನಾವು ದೇಶವನ್ನು ರಕ್ಷಣೆ ಮಾಡೋಕ್ಕೇನಂದ್ರೆ ಮುಂದಾಗ್ಬೇಕ್ರಿ ಅಂತ ಹೇಳ್ತಾರೆ. ಹೌದು, ಡಿ. ಐದನೇದು ನೋಡ್ರಿ ಅಥವಾ ಈ ದೇಶದಲ್ಲಿ ಭಾತೃತ್ವ ಮನೋಭಾವ ಹೊಂದುವುದು. ನಾವೇನಂತಂದ್ರೆ ನಮ್ಮ ದೇಶದಲ್ಲಿ ಏನಂತಂದ್ರೆ ವಿವಿಧ ರೀತಿಯ ಧರ್ಮ ಅಥವಾ ಜಾತಿಗಳಿವೆ. ಆದ್ದರಿಂದ ಏನಂತಂದ್ರೆ ನಾವೇನಂತಂದ್ರೆ ನಾವೆಲ್ಲರೂ ಏನಂತಂದ್ರೆ ಒಂದೇ ಎಂಬ ಮನೋಭಾವನ ಹೊಂದಬೇಕಂತ ಹೇಳ್ತದ್ರಿ. ಎಷ್ಟು ಈ ಮತ್ತೇನಂತಂದ್ರೆ ನಮ್ಮ ಪ್ರಸ್ತಾವನೆಯಲ್ಲಿ ಅಂತಂದ್ರೆ ಜಾತ್ಯತೀತ ಎಂಬ ಪದವನ್ನು ಸೇರ್ಪಡೆ ಮಾಡಲಾಗಿದೆ. ಜಾತ್ಯತೀತ, ಸೆಕ್ಯುಲರಿಸಮ್, ಸೆಕ್ಯುಲರಿಸಮ್ ಈ ಪದ ಏನು ಹೇಳುತ್ತಂತಂದರೆ, ಸೆಕ್ಯುಲರಿಸಮ್, ಜಾತ್ಯತೀತ ಅಂತಂದ್ರೆ ನಮ್ಮ ದೇಶ ಅಂದ್ರೆ ಯಾವುದೇ ಧರ್ಮವನ್ನು ನಮ್ಮ ದೇಶದ ಧರ್ಮ ಅಂತೇಳಿ ಘೋಷಣೆ ಮಾಡಿಲ್ರಿ. ನೆಕ್ಸ್ಟ್ ಏನಂತಂದ್ರೆ ದೇಶದ ಸಂಸ್ಕೃತಿ ಪರಂಪರೆಯನ್ನು ಗೌರವಿಸುವುದು. ಈಗ ನೋಡ್ರಿ, ಒಟ್ಟೆ ಒಂದು ಅಂತಂದ್ರೆ ಬುಡಕಟ್ಟು ಸಮುದಾಯ ಐತೆ ಅಂದ್ರಿ. ಬುಡಕಟ್ಟು ಸಮುದಾಯ ಅಥವಾ ಸ್ಥಳೀಯ ಸ್ಥಳೀಯ ಅಥವಾ ಪ್ರಾದೇಶಿಕವಾಗಿ ಒಂದು ಸಂಸ್ಕೃತಿ ಇರ್ತದೆ ರೀ. ಆ ರಾಜ್ಯದ, ಆ ಜಿಲ್ಲೆಯ ಅಥವಾ ಆ ತಾಲೂಕಿನ ಅಥವಾ ಆ ಗ್ರಾಮದ ಒಂದು ಗ ಒಂದು ಸಂಸ್ಕೃತಿ ಇರುತ್ತೆ. ಆ ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಹೋಗ್ಬೇಕಂತ ಹೇಳ್ತಾರೆ. ನೆಕ್ಸ್ಟ್ ಅಂದ್ರೆ ದೇಶದ ಪರಿಸರವನ್ನು ರಕ್ಷಿಸುವುದು. ಇತ್ತೀಚೆಗೆ ಏನಂತಂದ್ರೆ ಯಾವುದೋ ಒಂದು ಎಕ್ಸಾಮ್ನಲ್ಲಿ ಎಲ್ಲ ಕೇಳ್ದಂಗೆ ಇದೆ. ಈ ಹೆಂಗಂದ್ರೆ ಒಂದಿಸ್ ಬರೆಯೋದು ಕೇಳ್ಯಾರ. ಒಂದಿಸ್ ಬರೆಯೋ ಯಾವ ರೀತಿ ಅಂತಂದ್ರೆ, ಈಗ ಜಿ ಕೊಟ್ಟನ್ರಿ. ಯಾವ ರೀತಿ ಅಂದ್ರೆ ಐವತ್ತೊಂದು ಎ ಒಳಗೆ ಜಿ ಭಾಗ ಎದಕ್ಕೆ ಸಂಬಂಧಪಟ್ಟದಂತೆ ಕೊಟ್ಬಿಟ್ಟನ್ರಿ ಡೈರೆಕ್ಟ್, ದೇಶದ ಪರಿಸರವನ್ನು ರಕ್ಷಿಸುವುದು. ಮತ್ತು ಇಲ್ಕಂದ್ರೆ ಯಾವ ರೀತಿ ಕೊಡ್ಬೋದು ಅಂತಂದ್ರೆ, ದೇಶದ ಪರಿಸರವನ್ನು ರಕ್ಷಿಸುವುದು ಅನ್ನ ಯಾವ ಒಂದು ಭಾಗದಲ್ಲಿ ಉಲ್ಲೇಖವಾಗಿದೆ? ಭಾಗ ನಾಲ್ಕು ಎ ಭಾಗ ನಾಲ್ಕು ಎ, ಭಾಗ ನಾಲ್ಕು, ಭಾಗ ಮೂರು. ಭಾಗ ನಾಲ್ಕು ಏನಂದ್ರೆ D P S P, Directive Principle of State Policy ಅಥವಾ ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ ಉಲ್ಲೇಖವಿದೆ. ಅದ್ರಾಗ ಏನಂತಂದ್ರೆ ದೇಶದ ಪರಿಸರ ಸಂರಕ್ಷಣೆಗೆ ಉಲ್ಲೇಖವಿದೆ. ಆದರೆ ಭಾಗ ಮೂರರಲ್ಲಿ ದೇಶದ ಪರಿಸರ ಸಂರಕ್ಷಣೆದ ಉಲ್ಲೇಖವಿಲ್ಲ. ಇತ್ತೀಚೆಗೆ ಏನು ಕೇಳೇನಂತಂದ್ರೆ ದೇಶದ ಪರಿಸರ ಸಂರಕ್ಷಣೆ ಸಂಬಂಧಪಟ್ಟಂಗೆ ಯಾವ ಭಾಗದಲ್ಲಿ ಉಲ್ಲೇಖ ಇದೆ? ಮೂಲಭೂತ ಕರ್ತವ್ಯಗಳು ಮತ್ತು ಮೂಲಭೂತ ಹಕ್ಕುಗಳು, ಮೂಲಭೂತ ಅಥವಾ ರಾಜ್ಯ ನಿರ್ದೇಶಕ ತತ್ವಗಳು. ಇದರಲ್ಲಿ ಯಾವ ಅಂತಂದ್ರೆ ರಾಜ್ಯ ನಿರ್ದೇಶಕ ತತ್ವಗಳು ಮತ್ತು ಮೂಲಭೂತ ಕರ್ತವ್ಯಗಳಲ್ಲಿ ದೇಶದ ಪರಿಸರವನ್ನು ಸಂರಕ್ಷಣೆ ಬಗ್ಗೆ ಉಲ್ಲೇಖವಿದೆ. ನೆಕ್ಸ್ಟು ಎಚ್ ಎಚ್ ಏನಂತಂದ್ರೆ ಎಂಟನೇದು. ಎಂಟನೇದು ಅಂತಂದ್ರೆ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವುದು. ನೆಕ್ಸ್ಟು ಒಂಬತ್ತನೇದು ಸಾರ್ವಜನಿಕ ಸ್ವತ್ತನ್ನು ರಕ್ಷಿಸುವುದು. ಸರ್ಕಾರದ ಅಥವಾ ಸರ್ಕಾರದ ಅಂತಂದ್ರೆ ನಮ್ಮದೇ ಆಸ್ತಿ ಇದ್ದಂಗೆ ರೀ. ಆ ಸ್ವತ್ತನ್ನು ಏನಂದ್ರೆ ರಕ್ಷಣೆ ಮಾಡ್ಬೇಕಂತ ಹೇಳ್ತಾರೆ. ಎಷ್ಟು ಅಂತಂದ್ರೆ ಹನ್ನೊಂದನೇದು, ಇವೆಲ್ಲ ಒಂಬತ್ತನೇ ನೋಡ್ರಿ. ಒಂಬತ್ತನೇದು ಸಾರ್ವಜನಿಕ ಸ್ವತ್ತನ್ನು ಆಯ್ತು. ಹತ್ತನೇದು ಅಂತಂದ್ರೆ ರಾಷ್ಟ್ರವನ್ನು ಪ್ರತಿನಿಧಿಸುವುದು. It means ಅಂದ್ರೆ ಯಾವುದೇ ಒಂದು ಕ್ರೀಡೆಯಲ್ಲಿ ಆಗಲಿ ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಿ, ವೈದ್ಯಕೀಯವಾಗಲಿ, ಸಾಮಾಜಿಕವಾಗಲಿ, ಮತ್ತೇನಂತಂದ್ರೆ ರಾಜಕೀಯವಾಗಲಿ, ನಮ್ಮ ದೇಶದಿಂದ ಪ್ರತಿನಿಧಿಸುವುದು ರೀ. ಅದಕ್ಕೇನಂದ್ರೆ ರಾಷ್ಟ್ರವನ್ನು ಪ್ರತಿನಿಧಿಸುವುದು ಅಂತ ಹೇಳ್ತಾರೆ. ನೆಕ್ಸ್ಟ್ ನಂತರ ಹನ್ನೊಂದನೇದು. ಹನ್ನೊಂದನೇದು ಅಂತ ಹೇಳಿದ್ರೆ, ಹನ್ನೊಂದನೇದು ಪೋಷಕರ ಶಿಕ್ಷಣ ನೀಡುವ ಕರ್ತವ್ಯ. ಈಗ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಏನಂತಂದ್ರೆ ಶಿಕ್ಷಣವನ್ನು ನೀಡ್ಬೇಕಂತ ಹೇಳ್ತಾರೆ. ಯಾರು ನೀಡ್ಬೇಕ್ರಿ? ಪೋಷಕರು ಅಥವಾ ತಂದೆ ತಾಯಿಯವರು ಶಿಕ್ಷಣ ನೀಡುವುದು ಕರ್ತವ್ಯವಾಗಿದೆ. ಇದೇನಂತಂದ್ರೆ ಎಂಬತ್ತಾರನೇ ತಿದ್ದುಪಡಿ ಮುಖಾಂತರ ಎರಡು ಸಾವಿರ ಎರಡರಲ್ಲಿ ಮತ್ತು ಇಪ್ಪತ್ತೊಂದು ಎ ಭಾಗದಲ್ಲಿ, ಇಪ್ಪತ್ತೊಂದು ಎ ಭಾಗ ವಿಧಿಯಲ್ಲಿ ಏನಂತಂದ್ರೆ ಮೂಲಭೂತ ಹಕ್ಕನ್ನಾಗಿ ಸೇರ್ಪಡೆ ಮಾಡಲಾಗಿದೆ. ಇದು ಕಂಪಲ್ಸರಿ ಇದೆ ರೀ. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಏನಂತಂದ್ರೆ ಕಂಪಲ್ಸರಿ ಏನಂದ್ರೆ ಶಿಕ್ಷಣವನ್ನು ನೀಡಬೇಕಂತ ಹೇಳ್ತದ್ರಿ.
ಇಷ್ಟಂದ್ರೆ ಇದ್ರ ಬಗ್ಗೆ ಏನಂತಂದ್ರೆ ಇಷ್ಟು ಎಕ್ಸ್ಪ್ಲೇನ್ ಆಯ್ತು ರೀ. ಈಗ ಏನಂತಂದ್ರೆ ನಾವೇನಂತಂದ್ರೆ ಕೆಲವೊಂದಿಷ್ಟು ಪ್ರಶ್ನೆಗಳು ನೋಡ್ಕೊಂತ ಮೂಲಭೂತ ಕರ್ತವ್ಯಗಳಿಗೆ ತಿಳಿಯೋಣ. ಒಂದೇ ಪ್ರಶ್ನೆ ಏನಂತಂದ್ರೆ, ಈ ಕೆಳಕಂಡ ಯಾವುದು ಯಾವುದು ಮೂಲಭೂತ ಕರ್ತವ್ಯವಾಗಿರುವುದಿಲ್ಲ? ಅಷ್ಟೇ ಮೇಲ್ಗಡೆ ನೋಡಿದ್ವಲ್ರಿ, ಇದ್ರಾಗ ಯಾವುದು ಮೂಲಭೂತ ಕರ್ತವ್ಯ ಅಲ್ಲ ಅಂತ ಹೇಳ್ಬೇಕು. ಆಪ್ಷನ್ ಒಂದು, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವುದು. ಆಪ್ಷನ್ ಎರಡು, ಸಾರ್ವಜನಿಕ ಸ್ವತ್ತನ್ನು ಸಂರಕ್ಷಿಸುವುದು. ಆಪ್ಷನ್ ಮೂರು, ಸಾರ್ವಜನಿಕ ಚುನಾವಣೆಯಲ್ಲಿ ಮತದಾನವನ್ನು ಮಾಡುವುದು. ಆಪ್ಷನ್ ನಾಲ್ಕು, ಸಂವಿಧಾನವನ್ನು ಒಪ್ಪಿಕೊಳ್ಳುವುದು ಮತ್ತು ಧ್ಯೇಯೋದ್ದೇಶಗಳನ್ನು ಗೌರವಿಸುವುದು. ಇದರ ಸರಿಯಾದ ಉತ್ತರ ಏನಂತಂದ್ರೆ ಮೂಲಭೂತ ಕರ್ತವ್ಯ ಯಾವುದಲ್ಲ ಅಂತಂದ್ರೆ ಸಾರ್ವಜನಿಕ ಚುನಾವಣೆಯಲ್ಲಿ ಮತದಾನವನ್ನು ಮಾಡುವುದು. ಇದು ಮೂಲಭೂತ ಹಕ್ಕು, ಮೂಲಭೂತ ಕರ್ತವ್ಯ ಅಲ್ಲ ರೀ. ವೈಜ್ಞಾನಿಕ ಮನೋಭಾವ ಅಂತಂದ್ರೆ ಹೆಚ್ಚು ಉಲ್ಲೇಖವಿದೆ ರೀ. ಸಾರ್ವಜನಿಕ ಸ್ವತ್ತು ಅಂದ್ರೆ ಆ ಉಲ್ಲೇಖವಿದೆ. ಇದು ಸಂವಿಧಾನ ಒಪ್ಪಿಕೊಳ್ಳುವುದು ಮತ್ತು ದೇಶವನ್ನು ಗೌರವಿಸುವುದು ಅಂತಂತಂದ್ರೆ ಯಾವುದಂತಂದ್ರೆ ಒಂದನೇದರ ಒಂದನೇದಂದ್ರೆ ಎ ಎ ವಿಧಿಯೊಳಗೆ ಉಲ್ಲೇಖವಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಕೆಳಗಿನಂತೆ ವಿಂಗಡಿಸಲಾಗಿದೆ. ಬಾ ಮೂಲಭೂತ ಕರ್ತವ್ಯಗಳು ಭಾಗ ಯಾವ ಭಾಗದಲ್ಲಿ ಉಲ್ಲೇಖವಿದೆ ಅಂತ ಹೇಳ್ಬೇಕ್ರಿ. ಆಪ್ಷನ್ ಎ ಭಾಗ ಮೂರು, ಆಪ್ಷನ್ ಬಿ ಭಾಗ ನಾಲ್ಕು, ಆಪ್ಷನ್ ಸಿ ಭಾಗ ನಾಲ್ಕು ಎ, ಆಪ್ಷನ್ ಡಿ ನಾಲ್ಕು ಐದು. ಸರಿಯಾದ ಉತ್ತರ ಏನಂತಂದ್ರೆ ಭಾಗ ಏನಂತಂದ್ರೆ ನಾಲ್ಕು ಎರಲ್ಲಿ ಉಲ್ಲೇಖವಿದೆ ರೀ. ಯಾವ್ದು? ಮೂಲಭೂತ ಕರ್ತವ್ಯಗಳು. ಭಾಗ ಮೂರರಲ್ಲಿ ಅಂತಂದ್ರೆ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಇದೆ. ಭಾಗ ನಾಲ್ಕು ಅಂತಂದ್ರೆ D P S P, Directive Principle of State Policy, ರಾಜ್ಯ ನಿರ್ದೇಶಕ ತತ್ವಗಳ ಬಗ್ಗೆ. ಭಾಗ ಐದು ಅಂತಂದ್ರೆ ಕೇಂದ್ರ ಸರ್ಕಾರ ಬಗ್ಗೆ ಇದೆ, ಕೇಂದ್ರ ಸರ್ಕಾರದ ಬಗ್ಗೆ ಉಲ್ಲೇಖವಿದೆ. ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನಕ್ಕೆ ಮೂಲಭೂತ ಕರ್ತವ್ಯಗಳನ್ನು ಸೇರಿಸದೆ ತಿದ್ದುಪಡಿ. ಆಲ್ರೆಡಿ ಹೇಳಿದ್ರಿ ತಿದ್ದುಪಡಿ ಯಾವ್ದು ಅಂತೇಳಿ. ಭಾಗ ಎ ಆಪ್ಷನ್ ನೋಡ್ರಿ, ಇಪ್ಪತ್ನಾಲ್ಕನೇ ತಿದ್ದುಪಡಿ, ಬಿ ನಲವತ್ನಾಲ್ಕನೇ ತಿದ್ದುಪಡಿ, ಸಿ ನಲವತ್ತೆರಡನೇ ತಿದ್ದುಪಡಿ, ಡಿ ಎಂಬತ್ತಾರನೇ ತಿದ್ದುಪಡಿ. ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ನಾವು ಮೂಲಭೂತ ಕರ್ತವ್ಯಗಳನ್ನು ಸೇರಿಸದೆ ತಿದ್ದುಪಡಿ ಕೇಳಕತ್ತೀನಿ ರೀ. ಹನ್ನೊಂದನೇ ಮೂಲಭೂತ ಕರ್ತವ್ಯಗಳು ಸೇರ್ಪಡೆದ ತಿದ್ದುಪಡಿ ಕೇಳಕತ್ತಿಲ್ಲ. ಅದರಿಂದ ಮೂಲತಃವಾಗಿ ಏನಂದ್ರೆ ನಲವತ್ತೆರಡನೇ ತಿದ್ದುಪಡಿ ಮುಖಾಂತರ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸೇರ್ಪಡೆ ಮಾಡಲಾಗಿತ್ತು ರೀ. ಈಗ ಇಪ್ಪತ್ನಾಲ್ಕನೇ ತಿದ್ದುಪಡಿ ಏನಂತಂತಂದ್ರೆ ರಾಷ್ಟ್ರಪತಿ ಅವರು ಏನಂತಂದ್ರೆ ಯಾವುದೇ ಒಂದು ತಿದ್ದುಪಡಿ ಇದೆ ಅಂತ ಹೇಳ್ಕರಿ, ರಾಷ್ಟ್ರಪತಿಯವರು ಯಾವುದೇ ಒಂದು ತಿದ್ದುಪಡಿ ಇದೆ ಅಂದರೆ ಅದಕ್ಕೆ ಒಪ್ಪಿಗೆಯನ್ನು ಪಡಿಬೇಕಂತೇಳಿ, ಅನುಮತಿಯನ್ನು ಪಡಿಬೇಕಂತೇಳಿ ಕಂಪಲ್ಸರಿ ಮಾಡಿದ್ದಾರೆ. ಉದಾಹರಣೆ ಅಂದ್ರೆ ಈಗ ನಲವತ್ನಾಲ್ಕನೇ ತಿದ್ದುಪಡಿ ಏನಂತಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಾಗ ಆಸ್ತಿ ಹಕ್ಕನ್ನು ಕಾನೂನು ಹಕ್ಕಾಗಿ ಮುನ್ನೂರ ಐದರಲ್ಲಿ ಏನಂತಂದ್ರೆ ಸೇರ್ಪಡೆ ಮಾಡಲಾಗಿತ್ತು, ಆಸ್ತಿ ಹಕ್ಕನ್ನು ಕಾನೂನು ಹಕ್ಕಾಗಿ ಮಾಡಲಾಗಿತ್ತು. ನೆಕ್ಸ್ಟ್ ಅಂದ್ರೆ ಲೋಕಸಭೆ ಮತ್ತು ವಿಧಾನಸಭೆ ಅವಧಿಯನ್ನು ಆರು ವರ್ಷದಿಂದ ಐದು ವರ್ಷಕ್ಕೆ ಇಳಿಕೆ ಮಾಡಲಾಯಿತು, ನಲವತ್ನಾಲ್ಕನೇ ತಿದ್ದುಪಡಿ. ನೆಕ್ಸ್ಟ್ ಅಂದ್ರೆ ನ್ಯಾಯಿಕ ವಿಮರ್ಶೆ, ಜುಡಿಷಿಯಲ್ ರಿವ್ಯೂ, ಜುಡಿಷಿಯಲ್ ರಿವ್ಯೂ ನ್ಯಾಯಿಕ ವಿಮರ್ಶೆಯನ್ನು ನಲವತ್ತೆರಡನೇ ತಿದ್ದುಪಡಿ ಮುಖಾಂತರ ತೆಗೆದುಹಾಕಲಾಗಿತ್ತು ರೀ. ನೆಕ್ಸ್ಟ್ ಏನಂತಂದ್ರೆ ಜುಡಿಷಿಯಲ್ ರಿವ್ಯೂವನ್ನು ಮತ್ತು ಸೇರ್ಪಡೆ ಮಾಡಲಾಯಿತು ರೀ. ನೆಕ್ಸ್ಟ್ ಏನಂತಂದ್ರೆ ನಲವತ್ತೆರಡನೇ ತಿದ್ದುಪಡಿ. ನಲವತ್ತೆರಡನೇ ತಿದ್ದುಪಡಿ ಏನಂತಂದ್ರೆ ನಮ್ಮ ಮಿನಿ ಸಂವಿಧಾನ ಅಂತ ಕರಿತೀವಿ ರೀ. ನಲವತ್ತೆರಡನೇ ಸಂವಿಧಾನವನ್ನು ಮಿ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಅಂತ ಕರಿತೀವಿ ರೀ. ಮಿನಿ ಸಂವಿಧಾನ ಅಂತ ಕರಿತೀವಿ. ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲ ಅತಿ ಹೆಚ್ಚು ಏನಂತಂದ್ರೆ ತಿದ್ದುಪಡಿ ಆಗಿದೆ ರೀ. ಒಂದೇದು ಏನಂತಂದ್ರೆ ಒಂದನೇ ತಿದ್ದುಪಡಿ ಏನಾಗಿತ್ತು ಅಂತಂದ್ರೆ ನಲವತ್ತೆರಡನೇ ತಿದ್ದುಪಡಿ ಮುಖಾಂತರ ಏನಂದ್ರೆ ಒಂದೇದು ಏನಾಯ್ತಂದ್ರೆ ಈಗ ಹೇಳಿದ್ರಲ್ಲ ಲೋಕಸಭೆ ಮತ್ತು ವಿಧಾನಸಭೆ ವಿಧಾನಸಭೆ ಅವಧಿ ಏನಂತಂದ್ರೆ ಐದು ವರ್ಷದಿಂದ ಆರು ವರ್ಷಕ್ಕೆ ಏರಿಕೆ ಏರಿಕೆ ಮಾಡಲಾಯಿತು. ನೆಕ್ಸ್ಟ್ ಅಂತಂದ್ರೆ ಫಂಡಮೆಂಟಲ್ ರೈಟ್ಸ್ಗಿಂತ ಡೈರೆಕ್ಟ್ ಪ್ರಿನ್ಸಿಪಲ್ ಸ್ಟೇಟ್ ಪಾಲಿಸಿಗೆ ಅತಿ ಹೆಚ್ಚು ಮಹತ್ವವನ್ನು ನೀಡಲಾಯಿತು. ಈಗಂದ್ರೆ ಮೂಲಭೂತ ಕರ್ತವ್ಯಗಳಿಗಿಂತ ರಾಜ್ಯ ನಿರ್ದೇಶಕ ತತ್ವಗಳು ಅತಿ ಹೆಚ್ಚು ಮಹತ್ವವನ್ನು ನೀಡಲಾಯಿತು. ನೆಕ್ಸ್ಟ್ ಏನಂತಂದ್ರೆ ಮೂವತ್ತೊಂಬತ್ತು ಎ ಭಾಗವನ್ನು ವಿಧಿಯನ್ನು ಸೇರ್ಪಡೆ ಮಾಡಲಾಯಿತು, ಉಚಿತ ಕಾನೂನು ನೆರವು. ನಲವತ್ತ್ಮೂರು ಎ ಏನಂತಂದ್ರೆ ಕೆಲಸ ಕೈಗಾರಿಕೆಗಳಲ್ಲಿ ಕಾರ್ಮಿಕರಂದ್ರೆ ಭಾಗವಹಿಸುವಿಕೆ ಬಗ್ಗೆ ಹೇಳ್ತಾರೆ ಅಥವಾ ಒಂದು ನಾಯಕತ್ವವನ್ನು ವಹಿಸೋದ್ರ ಬಗ್ಗೆ ಹೇಳ್ತದೆ. ನೆಕ್ಸ್ಟ್ ಅಂದ್ರೆ ನಲವತ್ತೆಂಟು ಎ ನಲವತ್ತೆಂಟು ಎ ಏನಂತಂದ್ರೆ ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಂಗೆ ಹೇಳ್ತಾರೆ. ಇವು ಮೂರು ವಿಧಿಗಳನ್ನು ರಾಜ್ಯ ನಿರ್ದೇಶಕ ತತ್ವಗಳಿಗೆ ಸೇರ್ಪಡೆ ಮಾಡಲಾಯಿತು. ನೆಕ್ಸ್ಟ್ ಏನಂತಂದ್ರೆ ಮತ್ತೊಂದು ಪ್ರಸ್ತಾವನೆ ತಿದ್ದುಪಡಿ ಮಾಡಲಾಯಿತು. ಪ್ರಸ್ತಾವನೆ ತಿದ್ದುಪಡಿ ಮಾಡಿ ಅಂದ್ರೆ ಮೂರು ಪದಗಳನ್ನು ಜಾತ್ಯತೀತ ಜಾತ್ಯತೀತ ಸಮಾಜವಾದಿ ಸಮಾಜವಾದಿ ಮತ್ತು ಅಂತರ್ಗತ ಈ ಮೂರು ಪದಗಳನ್ನು ಸೇರ್ಪಡೆ ಮಾಡಲಾಯಿತು. ನೆಕ್ಸ್ಟ್ ನೋಡ್ರಿ, ಎಂಬತ್ತಾರನೇ ತಿದ್ದುಪಡಿ ಅಂತೇಳಿ ಹೇಳಿನ್ರಿ, ಈಗ ಹೇಳಿನಿ ಎರಡು ಸಾವಿರದ ಎರಡರಾಗ ಏನಂತಂದ್ರೆ ಈಗ ಫಂಡಮೆಂಟಲ್ ರೈಟ್ಸ್ ಒಳಗೆ ಇಪ್ಪತ್ತೊಂದನೇ ಎ ವಿಧಿ ಒಳಗೆ ಏನಂತಂದ್ರೆ ಶಿಕ್ಷಣ ಹಕ್ಕನ್ನು ಸೇರ್ಪಡೆ ಮಾಡಲಾಯಿತು. ಮತ್ತೇನಂತಂದ್ರೆ ಮತ್ತೇನಂದ್ರೆ ಮೂಲಭೂತ ಕರ್ತವ್ಯ ಒಳಗೆ ಏನಂತಂದ್ರೆ ಹನ್ನೊಂದನೇ ಕರ್ತವ್ಯವನ್ನು ಸೇರ್ಪಡೆ ಮಾಡಲಾಯಿತು. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆ ಅಗೌರವ ತೋರಿಸುವುದನ್ನು ಯಾವ ಕಾಯ್ದೆ ನಿಷೇಧಿಸುತ್ತದೆ? ಆಪ್ಷನ್ ಎ ಭಾರತೀಯ ದಂಡ ಸಂಹಿತೆ, ಆಪ್ಷನ್ ಬಿ ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆ, ಆಪ್ಷನ್ ಸಿ ರಾಷ್ಟ್ರೀಯ ಗೌರವ ಅವಮಾನ ತಡೆಗಟ್ಟುವ ಕಾಯ್ದೆ, ಆಪ್ಷನ್ ಡಿ ಜನತಾ ಪ್ರತಿನಿಧಿ ಕಾಯ್ದೆ. ಸರಿಯಾದ ಉತ್ತರ ಏನಂದ್ರೆ ರಾಷ್ಟ್ರೀಯ ಗೌರವಕ್ಕೆ ಅವಮಾನ ತಡೆಗಟ್ಟುವ ಕಾಯ್ದೆ. ಇದು ಎರಡು ಸಾವಿರ ಎರಡರಲ್ಲಿ ಏನಂತಂದ್ರೆ ಕಾಯ್ದೆಯನ್ನು ಜಾರಿಗೆ ತರಲಾಗ್ತದೆ. ಇದರ ಮುಖಾಂತರ ಏನಂತಂದ್ರೆ ನಮ್ಮ ರಾಷ್ಟ್ರಧ್ವಜವನ್ನು ಏನಂತಂದ್ರೆ ಎಲ್ಲೆಂದ್ರೆ ಎಲ್ಲಿ ಉಪಯೋಗಿಸುವಂತಿಲ್ಲ, ಮತ್ತೇನಂತಂದ್ರೆ ಅದಕ್ಕೇನಂದ್ರೆ ಏನಂದ್ರೆ ನೆಲಕ್ಕೆ ತಾಗುವಂತೆ ಮಾಡುವಂತಿಲ್ಲ, ಅದನ್ನು ಶಿಕ್ಷಾರ್ಹ ಅಪರಾಧ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಆದ್ದರಿಂದ ಅಂದ್ರೆ ಅಗೌರವವನ್ನು ತೋರಿಸಬಾರ್ದು ಅಂತೇಳಿ ಕಾಯ್ದೆ ಮೂಲಕ ಅಂತಂದ್ರೆ ಜಾರಿಗೊಳಿಸಲಾಗಿದೆ. ಭಾರತೀಯ ದಂಡ ಸಂಹಿತೆ ಅಂತಂದ್ರೆ ಹದಿನೆಂಟುನೂರ ಅರವತ್ತರಾಗ ತುಂಬ ಬಂದಿರ್ತಾರೆ ಜಾರಿಗೆ ಬರ್ತಾ. ಇದನ್ನು ಇತ್ತೀಚೆಗೆ ಏನಂತಂದ್ರೆ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನ್ಯಾಯ ಸಂಹಿತೆ ಅಂತೇಳಿ ಕರೆಯುತ್ತಾರೆ. ಈಗ ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತಾರದಾಗ ಬರ್ತದೆ, ಎಪ್ಪತ್ತಾರದಾಗ ಬರ್ತದೆ ರೀ. ಜನತಾ ಪ್ರತಿನಿಧಿ ಕಾಯ್ದೆ ಅಂದ್ರೆ ಹತ್ತೊಂಬತ್ತು ನೂರ ಐವತ್ತೈದರಾಗ ಇರುತ್ತದೆ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ ನೋಡ್ರಿ, ಮೂಲಭೂತ ಕರ್ತವ್ಯಗಳನ್ನು ಅನುಷ್ಠಾನಗೊಳಿಸಲು ಅಸ್ತಿತ್ವದಲ್ಲಿರುವ ಕಾನೂನು ನಿಬಂಧನೆಗಳನ್ನು ಯಾವ ಸಮಿತಿ ಗುರುತಿಸಿದೆ ಅಥವಾ ಪುನರ್ವಿಮರ್ಶೆ ಅಂದ್ರೆ ಮೂಲಭೂತ ಕರ್ತವ್ಯಗಳನ್ನು ಪುನರ್ವಿಮರ್ಶೆ ಮಾಡಿದ ಒಂದು ಸಮಿತಿ ಯಾವುದಂತ ಕೇಳಕತ್ತಾರೆ. ಆಪ್ಷನ್ ಎ ಸರ್ಕಾರಿ ಆಯೋಗ, ಆಪ್ಷನ್ ಬಿ ವರ್ಮಾ ಸಮಿತಿ, ಆಪ್ಷನ್ ಸಿ ಮಂಡಲ ಆಯೋಗ, ಆಪ್ಷನ್ ಡಿ ಪುಂಚಿ ಆಯೋಗ. ಸರಿಯಾದ ಉತ್ತರ ಏನಂದ್ರೆ ವರ್ಮಾ ವರ್ಮಾ ಸಮಿತಿ. ಜೆ ಎಸ್ ವರ್ಮಾ ಸಮಿತಿಯವರು ಏನಂತಂದ್ರೆ ಜೆ ಎಸ್ ವರ್ಮಾ ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಮೂಲಭೂತ ಕರ್ತವ್ಯಗಳನ್ನು ಪುನರ್ವಿಮರ್ಶೆ ಮಾಡುತ್ತದೆ. ಸರ್ಕಾರಿ ಆಯೋಗ ಅಂತಂದ್ರೆ ಹತ್ತೊಂಬತ್ತು ನೂರ ಎಂಬತ್ಮೂರು ಬರುತ್ತದೆ. ಮಂಡಲ ಆಯೋಗ ಮೊದಲನೇಂತಂದ್ರೆ ಹಿಂದುಳಿದ ವರ್ಗಗಳು, ಭಾರತದಲ್ಲಿ ಮೊದಲ ಹಿಂದುಳಿದ ವರ್ಗಗಳ ಆಯೋಗ ಅಂತ ಕರೀತಾರೆ, ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಎಂಬತ್ತರೊಳಗೆ ಬರುತ್ತದೆ. ಪುಂಚಿ ಆಯೋಗ ಅಂತಂದ್ರೆ ಇದು ಚುನಾವಣೆಗೆ ಸಂಬಂಧಪಡ್ತಾರೆ, ಎರಡು ಸಾವಿರ ಏಳರಾಗ ಬರುತ್ತದೆ. ಆರನೇ ಪ್ರಶ್ನೆ, ಭಾರತೀಯ ಸಂವಿಧಾನ ರಚನೆ ಆದಾಗ ಮೂಲಭೂತ ಕರ್ತವ್ಯಗಳ ಮೂಲ ಸ್ಥಾನಮಾನ ಏನಾಗಿತ್ತು? ನಮ್ಮ ಸಂವಿಧಾನ ರಚನೆ ಆದಾಗ ರೀ, ರಚನೆ ಯಾವಾಗ ಅಂತ ಹೇಳಿದ್ನಲ್ರಿ, ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ಅಳವಡಿಸ್ಕೊಂಡಿದ್ದೀವಿ. ಅವಾಗ ಏನಂತಂದ್ರೆ ಮೂಲಭೂತ ಕರ್ತವ್ಯಗಳ ಸ್ಥಾನಮಾನ ಏನಾಗಿತ್ತು ಅಂತ ಹೇಳ್ಬೇಕ್ರಿ. ಆಪ್ಷನ್ ಎ ನಿರ್ದೇ ನಿರ್ದೇಶನ ತತ್ವಗಳಾಗಿ ಸೇರಿಸಲಾಗಿದೆ, ಆಪ್ಷನ್ ಬಿ ಭಾಗ ಮೂರರಲ್ಲಿ ಸೇರಿಸಲಾಗಿದೆ, ಸಿ ಆರಂಭದಲ್ಲಿ ಸೇರಿಸಲಾಗಿಲ್ಲ, ಆಪ್ಷನ್ ಡಿ ಪ್ರತ್ಯೇಕ ವೇಳಾಪಟ್ಟಿಯಾಗಿ ಸೇರಿಸಲಾಗಿದೆ. ಸರಿಯಾದ ಉತ್ತರ ಅಂದರೆ ಆರಂಭದಲ್ಲಿ ಸೇರಿಸಲಾಗಿಲ್ಲ. ಕಾರಣ ಏನಂತಂದ್ರೆ ನಾವು ಈಗ ಹೇಳಿದ್ವಿ ಆಗಲೇ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿ ಮುಖಾಂತರ ಏನಂದ್ರೆ ಸೇರ್ಪಡೆ ಮಾಡಿವಿ. ಹಾಗಂದ್ರೆ ಮೂಲಭೂತ ಕರ್ತವ್ಯಗಳನ್ನು ನಲವತ್ತೆರಡನೇ ತಿದ್ದುಪಡಿ ಮುಖಾಂತರ ಸೇರ್ಪಡೆ ಮಾಡಿವಿ. ಆದ್ದರಿಂದ ಏನಂತಂದ್ರೆ ಆರಂಭದಲ್ಲಿ ಸೇರ್ಪಡೆ ಮಾಡಲಾಗಿಲ್ಲ. ಏಳನೇ ಪ್ರಶ್ನೆ, ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಸೇರಿಸಿದಾಗ ಭಾರತ ಪ್ರಧಾನಮಂತ್ರಿ ಯಾರಾಗಿದ್ದರು? Option A Jawaharlal Nehru, option B Morarji Desai, option C Indira Gandhi, option D Rajiv Gandhi. ಸರಿಯಾದ ಉತ್ತರ ಇಂದಿರಾ ಗಾಂಧಿ ಅವರು. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು ಬಗ್ಗೆ ನೋಡ್ರಿ. ಆಪ್ಷನ್ ಎ ನ್ಯಾಯಾಲಯಗಳಿಂದ ಕಾನೂನುಬದ್ಧವಾಗಿ ಜಾರಿಗೊಳಿಸಬಹುದಾದ ಕರ್ತವ್ಯಗಳು, ಆಪ್ಷನ್ ಬಿ ಸಂಸತ್ತಿನಿಂದ ಶಾಸನ ಮೂಲಕ ಜಾರಿಗೊಳಿಸಬಹುದು, ಆಪ್ಷನ್ ಸಿ ನ್ಯಾಯಾಲಯಗಳು ಮತ್ತು ಸಂಸತ್ತು ಎರಡರಿಂದಲೂ ಜಾರಿಗೊಳಿಸಬಹುದು, ಆಪ್ಷನ್ ಡಿ ನ್ಯಾಯಾಲಯಗಳು ಮತ್ತು ಅಥವಾ ಸಂಸತ್ತು ಜಾರಿಗೊಳಿಸಲು ಸಾಧ್ಯವಿಲ್ಲ. ಇದರ ಸರಿಯಾದ ಉತ್ತರ ಏನಂತಂದ್ರೆ ಸಂಸತ್ತಿನ ಮೂಲಕ ಸಂಸತ್ತಿನ ಮೂಲಕ ಏನಂತಂದ್ರೆ ಶಾಸನದ ಮೂಲಕ ಜಾರಿಗೊಳಿಸಬಹುದು. ಇವುಗಳೇನಂತಂದ್ರೆ ನ್ಯಾಯಾಲಯದಲ್ಲಿ ಏನಂದ್ರೆ ಪ್ರಶ್ನೆ ಮಾಡುವಂತಿಲ್ಲ. ಈ ಸಂಸತ್ತು ಅಂದ್ರೆ ಜಾರಿಗೊಳಿಸ್ಬೋದು, ಸಂಸತ್ತು ಸಂಸತ್ತಿನ ಮೂಲಕ ಜಾರಿಗೊಳಿಸ್ಬೋದು. ಆದರೆ ನ್ಯಾಯಾಲಯದಲ್ಲಿ ಅಂತಂದ್ರೆ ಬರಲ್ಲ, ನ್ಯಾಯಾಲಯದ ಮುಖಾಂತರ. ಈ ಫಂಡಮೆಂಟಲ್ ರೈಟ್ಸ್ ಏನಂತಂದ್ರೆ ಯಾವುದೇ ಒಂದು ಎಫೆಕ್ಟ್ ಆದ್ರೆ ಏನಂತ ಫಂಡಮೆಂಟಲ್ ರೈಟ್ಸ್ಗೆ ಅಂದ್ರೆ ಎಫೆಕ್ಟ್ ಆದ್ರೆ ನಾವು ಮೂವತ್ತೆರಡನೇ ಆರ್ಟಿಕಲ್ ಪ್ರಕಾರ ಏನಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಏನಂತಂದ್ರೆ ನಾವು ಮೂಲಭೂತ ಹಕ್ಕನ್ನು ಪಡೆಯಬಹುದು ರೀ. ಆದರೆ ಏನಂದ್ರೆ ಇದು ನ್ಯಾಯಾಲಯದಲ್ಲಿ ಮುಖಾಂತರ ನಾವು ಪಡೆಯುವಂತಿಲ್ಲ ಅವು ರೈಟ್ಸ್. ಅದರ ನ್ಯಾಯಾಲಯಗಳಿಂದ ಕಾನೂನುಬದ್ಧವಾಗಿ ಜಾರಿಗೊಳಿಸುವಂತನೂ ಇಲ್ಲ ರೀ.
ಒಂಬತ್ತನೇ ಪ್ರಶ್ನೆ, ಭಾರತದ ಮೂಲಭೂತ ಕರ್ತವ್ಯಗಳು ಯಾವ ದೇಶದ ಸಂವಿಧಾನದ ಸ್ಫೂರ್ತಿಯಾಗಿದೆ? ಅಂದರೆ ಯಾವ ದೇಶದಿಂದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? Option A United States, option B U S S R ಅಂದರೆ ರಷ್ಯಾ ಅಂತ ಹೇಳ್ರಿ, option C U K United Kingdom, option D Japan. ಇಲ್ಲಿ ಸರಿಯಾದ ಉತ್ತರ ಅಂದ್ರೆ U S S R, it means Russia. Russia ದೇಶದಿಂದ ಏನಂದ್ರೆ ಮೂಲಭೂತ ಕರ್ತವ್ಯಗಳನ್ನು ತೆಗೆದುಕೊಂಡಿದ್ದೇವೆ. ಅದೇ ರೀತಿ ಏನಂತಂದ್ರೆ ನಮ್ಮ ಫಂಡಮೆಂಟಲ್ ರೈಟ್ಸ್ ಅಥವಾ ಮೂಲಭೂತ ಕರ್ ಹಕ್ಕುಗಳೇನಂತಂದ್ರೆ ಯುನೈಟೆಡ್ ಸ್ಟೇಟ್ಸಿಂದ ತೆಗೆದುಕೊಂಡಿವಿ ಫಂಡಮೆಂಟಲ್ ರೈಟ್ಸನ್ನು. ಮುಂದಿನ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ ಮತ್ತು ಹತ್ತನೇ ಪ್ರಶ್ನೆ ನೋಡ್ರಿ. ಇದು ಭಾರತೀಯ ಸಂವಿಧಾನದಲ್ಲಿನ ಮೂಲಭೂತ ಕರ್ತವ್ಯಗಳು ಯಾವ ಗುಂಪಿಗೆ ಅನ್ವಯಿಸುತ್ತವೆ? ಆಪ್ಷನ್ ಎ ಎಲ್ಲ ವ್ಯಕ್ತಿಗಳು, ಆಪ್ಷನ್ ಬಿ ನಾಗರಿಕರಿಗೆ ಮಾತ್ರ, ಆಪ್ಷನ್ ಸಿ ವಿದೇಶಿಯರು ಮಾತ್ರ, ಆಪ್ಷನ್ ಡಿ ಹದಿನೆಂಟು ವರ್ಷ ಮೇಲ್ಪಟ್ಟ ವ್ಯಕ್ತಿಗಳಿಗೆ ಮಾತ್ರ. ಸರಿಯಾದ ಉತ್ತರ ಅಂದರೆ ಭಾರತೀಯ ನಾಗರಿಕರಿಗೆ ಮಾತ್ರ, ವಿದೇಶಿಯರಿಗೆ ಅನ್ವಯ ಆಗಲ್ಲ. ಇದು ಮೂಲಭೂತ ಕರ್ತವ್ಯಗಳು ಏನಂತಂದ್ರೆ ಭಾರತೀಯ ದೇಶದಲ್ಲಿರುವ ನಾಗರಿಕರಿಗೆ ಮಾತ್ರ ಅನ್ವಯ ಆಗುತ್ತದೆ. ನಾವೇನಂತಂದ್ರೆ ಪ್ರತಿಯೊಂದು ಭಾಗವನ್ನು ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ಕೊಂತ ವಿತ್ ಕ್ವಶನ್ ಮುಖಾಂತರ ಏನಂತಂದ್ರೆ ಆ ಭಾಗದ ವಿವರಣೆಯನ್ನು ಮಾಡುತ್ತಿದ್ದೇವೆ. ನಮ್ಮ ತರಗತಿಗಳು ಇಷ್ಟವಾದರೆ ಏನಂತಂದ್ರೆ ವೀಕ್ಷಿಸಿ ಮತ್ತೇನಂತಂದ್ರೆ ಇನ್ನಿತರಿಗೆ ಅಂದರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮ್ಮ ತರಗತಿಯನ್ನು ಇಂದಿನ ತರಗತಿಯನ್ನು ಮುಗಿಸ್ತಿದ್ದೇನೆ.